ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ, ನಾವೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ. ಆ ಯೂಟ್ಯೂಬ್ ಚಾನಲ್ಗೆ ಅಂತ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀವಿ. ವಿಡಿಯೋ ಮಾಡಿದ ಮೇಲೆ ಆ ವಿಡಿಯೋನ ಈಗ ಬೆಳಿಗ್ಗೆ ನಾವು ಆ ವಿಡಿಯೋನ ರೆಡಿ ಮಾಡಿದ್ದೀವಿ, ಬಟ್ ಸಾಯಂಕಾಲ 7 ಗಂಟೆಗೆ ಆ ವಿಡಿಯೋ ಪಬ್ಲಿಷ್ ಆಗಬೇಕಾಗಿದೆ. ಈಗಾಗಲೇ ಮಾಡಿರುವಂಥ ವಿಡಿಯೋನ ನಾವು ಪಬ್ಲಿಷ್ 7 ಗಂಟೆಗೆ, ಸಾಯಂಕಾಲ 7 ಗಂಟೆಗೆ ಮಾಡಬೇಕಾಗಿದೆ. ಬೆಳಗ್ಗೆನೇ ವಿಡಿಯೋ ರೆಡಿಯಾಗಿದೆ. ನಾವೇನು ಮಾಡಬೇಕು ಸ್ನೇಹಿತರೆ, ಆ ವಿಡಿಯೋನ ಅಪ್ಲೋಡ್ ಮಾಡಬೇಕು. ಆ ವಿಡಿಯೋನ ಅಪ್ಲೋಡ್ ಮಾಡಿ ನಾವು ಬೇಕು ಅಂದಲ್ಲಿ ಹೋಗ್ಬೋದು. ವಿಡಿಯೋ ಅಪ್ಲೋಡ್ ಮಾಡಿ ಎಲ್ಲಿ ಬೇಕಾದಲ್ಲಿ ನಾವು ನಮ್ಮ ಕೆಲಸಕ್ಕೆ ಹೋಗ್ಬೋದು, ಅಥವಾ ಏನಾದರೂ ಕೆಲಸ ಇದ್ದರೆ ನಮ್ಮ ಕೆಲಸದಲ್ಲಿ ನಾವು ತೊಡಗ್ಬೋದು. ಬಟ್ ಆ ವಿಡಿಯೋ ಸಾಯಂಕಾಲ 7 ಗಂಟೆಗೆ ತಾನಾಗಿ ಪಬ್ಲಿಷ್ ಆಗಬೇಕು. ಅದನ್ನು ಶೆಡ್ಯೂಲ್ ಮಾಡೋದು ಹೇಗೆ ಅನ್ನೋದು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ. Because ನಾವು ವಿಡಿಯೋ ರೆಡಿ ಮಾಡಿದ ಮೇಲೆ ಇಮಿಡಿಯೇಟ್ ಹಾಕೋದ್ರಿಂದ ನಮಗೆ ಅದರಿಂದ ಕೆಲವೊಂದಿಷ್ಟು ಸಮಸ್ಯೆ ಬರ್ಬೋದು, ಕಾಪಿರೈಟೆಡ್ ಕಂಟೆಂಟ್ ಇರ್ಬೋದು, ರೀಯೂಸ್ ಕಂಟೆಂಟ್ ಇರ್ಬೋದು, ಏನಾದರೂ ಸಮಸ್ಯೆ ಇತ್ತು ಅಂದರೆ ಅದು ಗೊತ್ತಾಗುತ್ತೆ. ಇನ್ನು ಇಮಿಡಿಯೇಟಾಗಿ ಅಪ್ಲೋಡ್ ಮಾಡಿ ಹಾಗೆ ಪಬ್ಲಿಷ್ ಮಾಡಿಬಿಟ್ರೆ ಇನ್ನು ಏನಾದರೂ ಅದರಲ್ಲಿ ಚೇಂಜಸ್ ಮಾಡಬೇಕು, ಅಥವಾ ಏನಾದರೂ ತಪ್ಪಾಗಿದೆ, ಟೈಟಲ್ ಚೇಂಜ್ ಮಾಡಬೇಕು, ಡಿಸ್ಕ್ರಿಪ್ಷನ್ ಚೇಂಜ್ ಮಾಡಬೇಕು, ಥಂಬ್ನೇಲ್ ಚೇಂಜ್ ಮಾಡಬೇಕು, ಈ ರೀತಿ ಏನಾದರೂ ಮಾಡಬೇಕಾದ್ರೆ ಪಬ್ಲಿಷ್ ಆದಮೇಲೆ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. Because ಅಲ್ಲಿ ವ್ಯೂಸ್ ಎಲ್ಲ ಬರ್ತಾ ಇರುತ್ತೆ, ಇಮಿಡಿಯೇಟಾಗಿ ಅಪ್ಲೋಡ್ ಮಾಡಿರ್ತೀವಿ, ವ್ಯೂಸ್ ಎಲ್ಲ ಬಂದಮೇಲೆ ಚೇಂಜಸ್ ಮಾಡಬೇಕು ಅಂದರೆ ಮನಸ್ಸಾಗಲ್ಲ. ಇನ್ನು ಮಾಡಿದರೆ ವಿಡಿಯೋ ವೈರಲ್ ಆಗ್ತಿತ್ತು ಅಥವಾ ವಿಡಿಯೋ ಮೇಲೆ ವ್ಯೂಸ್ ಬರ್ತಾ ಇತ್ತು ಅಂದರೆ ಅದು ನಿಲ್ಬೋದು. ಸೊ ಹಾಗಾಗಿ ಆ ರೀತಿ ಮಾಡೋದು ಬೇಡ. ನಾವು ಈಗ ವಿಡಿಯೋ ರೆಡಿ ಮಾಡಿದ್ದೀವಿ. ಈಗ ಮಾಡಿರುವಂಥ ವಿಡಿಯೋನ ಬೇರೆ 1 ಗಂಟೆನೋ 2 ಗಂಟೆನೋ 3 ಗಂಟೆನೋ ಈವನ್ ಸಾಯಂಕಾಲ 7 ಗಂಟೆಗೇನೋ ಯಾವಾಗಲಾದರೂ ಒಂದು ಟೈಮ್ ಫಿಕ್ಸ್ ಮಾಡಿ ಅದನ್ನು ಆವಾಗ ಪಬ್ಲಿಷ್ ಮಾಡೋದು ಹೇಗೆ ಅನ್ನೋದು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಇದು ತುಂಬ ಇಂಪಾರ್ಟೆಂಟ್ ಆಗಿದೆ, ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹಾಗೆ ನೀವೇನು ನಮ್ಮ ಚಾನಲ್ ಮೇಲೆ ಹೊಸದಾಗಿ ಬಂದಿದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಏನಾದರೂ ಸಮಸ್ಯೆ ಇತ್ತು, ಏನಾದರೂ ಕ್ವಶನ್ ಇತ್ತು ಅಂದರೆ ಕಮೆಂಟ್ ಮಾಡಿ ಕೇಳ್ಬೋದು. ಹಾಗೆ ನನ್ನಿಂದ ಏನಾದರೂ ನಿಮಗೆ ಪ್ರೈವೇಟ್ಲಿ ವಾಟ್ಸಪ್ ಮೇಲೆ ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೊಟ್ಟು ಪ್ಲೇಲಿಸ್ಟ್ ಮಾಡಿ ನನ್ನ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದ್ದೀನಿ. ಆ ಪ್ಲೇಲಿಸ್ಟಲ್ಲಿ ಒಂದು ವಿಡಿಯೋ ಇದೆ, ಅದರಲ್ಲಿ ನಂಬರ್ ಕೊಟ್ಟಿದ್ದೀನಿ, ನಂಬರ್ ತೊಗೊಂಡು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾನಿಲ್ಲಿ ಮೊಬೈಲ್ ಮೇಲೆ ನಿಮಗೆ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಸೊ ನಾವು ಇಲ್ಲಿ ನಾನು ಫಸ್ಟ್ ಸ್ಕ್ರೀನ್ ರಿಕಾರ್ಡರ್ ಆನ್ ಮಾಡ್ತೀನಿ. ಸೈಡಲ್ಲಿ ನೀವು ನೋಡ್ಬೋದು, ಇಲ್ಲಿ ಪಕ್ಕದಲ್ಲಿ ನಾನು ಪ್ಲೇ ಮಾಡ್ತೀನಿ. ಕಂಪ್ಲೀಟ್ Step-by-step ನಿಮಗೆ ಮೊಬೈಲಲ್ಲಿ ಮಾಡಿ ತೋರಿಸ್ತೀನಿ. ಸೈಡಲ್ಲಿ ಸ್ಕ್ರೀನ್ ಆನ್ ಆಗುತ್ತೆ, ನೋಡ್ಬೋದು. ಸೊ ಈಗ ನನ್ನ ಸ್ಕ್ರೀನ್ ರೆಕಾರ್ಡರ್ ಆನ್ ಆಗಿದೆ. ನಾವೇನು ಮಾಡ್ತೀವಿ, ಈಗ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಸೊ ನೀವು YT ಸ್ಟುಡಿಯೋದಲ್ಲಿ ಮಾಡ್ಬೋದು, ಯೂಟ್ಯೂಬ್ ಆ್ಯಪಲ್ಲಿ ಮಾಡ್ಬೋದು, YT studio Chrome ಬ್ರೌಸರಲ್ಲಿ ಓಪನ್ ಮಾಡಿನೂ ಅಲ್ಲಿಂದನೂ ಅಪ್ಲೋಡ್ ಮಾಡಿನೂ ಈ ರೀತಿ ನೀವು ಮಾಡ್ಬೋದು.
ನಾನು ಹೇಳೋದೇನೆಂದರೆ ಸ್ನೇಹಿತರೆ, ಎಲ್ಲಕ್ಕಿಂತ ಬೆಸ್ಟ್ ರಿಸಲ್ಟ್ ಬೇಕು ಅಂದರೆ ನಿಮಗೆ ಕ್ರೋಮ್ ಬ್ರೌಸರಿಂದ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡಿ. ಇದ್ರ ಬಗ್ಗೆ ಏನಾದರೂ ವಿಡಿಯೋ ಬೇಕು, ಡೀಟೇಲಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಕಂಪ್ಲೀಟ್ ಸೆಟ್ಟಿಂಗ್ ಜೊತೆ ತೋರಿಸ್ಕೊಡಿ ಸರ್ ಅಂತ ಅಂದರೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಬಟ್ ಇವತ್ತು ನಾನು ಶೆಡ್ಯೂಲ್ ಮಾಡೋದು ಹೇಗೆ ಅನ್ನೋದು ಇದರಲ್ಲಿ ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಾವೇನು ಮಾಡೋಣ, ಒಂದು ವಿಡಿಯೋನ ಅಪ್ಲೋಡ್ ಮಾಡೋಣ. ನಾನು YT studio application open ಮಾಡ್ತೀನಿ. ಈ YT studio ಅಪ್ಲಿಕೇಶನಲ್ಲಿ ಮೇಲ್ಗಡೆ ನೋಡಿ ಪ್ಲಸ್ ಐಕನ್ ಕಾಣ್ತಿದೆ, ರೌಂಡ್ ಸರ್ಕಲಲ್ಲಿ ಒಂದು ಪ್ಲಸ್ ಐಕನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಇನ್ನು ಯಾವುದಾದ್ರೂ ವಿಡಿಯೋ ನೀವು ಅಪ್ಲೋಡ್ ಮಾಡಬೇಕಾಗಿದೆ ನೋಡಿ, ಆ ವಿಡಿಯೋನ ಸೆಲೆಕ್ಟ್ ಮಾಡಿ. ನಾನು ಈ ವಿಡಿಯೋನ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿದ ತಕ್ಷಣ ಇದು ಅಪ್ಲೋಡ್ ಡೀಟೇಲ್ಸ್ ಕೇಳುತ್ತೆ. ಟೈಟಲ್ ನಾನು ಇಲ್ಲಿ ಡೆಮೋ ಅಂತ ಹಾಕ್ತೀನಿ, ಟೈಟಲ್ ಕೊಟ್ಟೆ, ಡೆಮೋ ಅಂತ ಅಷ್ಟೇ ಬರಿತೀನಿ. ಓಕೆ, ಈಗ ಕೆಳಗಡೆ ನೋಡಿ ಆ್ಯಡ್ ಡಿಸ್ಕ್ರಿಪ್ಷನ್ ಅಂತ ಇದೆ. ಆ್ಯಡ್ ಡಿಸ್ಕ್ರಿಪ್ಷನ್ನಲ್ಲಿ ನಿಮ್ಮ ಟೈಟಲ್ ಪ್ರಕಾರ ಏನು ಟೈಟಲ್ ಹಾಕಿದ್ದೀರಾ, ನಾನು ಡೆಮೋ ಅಂತ ಜಸ್ಟ್ ಹಾಕಿದ್ದೀನಿ. ನಿಮ್ಮ ಟಾಪಿಕ್ ಪ್ರಕಾರ ಏನು ಟೈಟಲ್ ಬರೆದಿರ್ತೀರಾ ಅದೇ ಕಾಪಿ ಮಾಡ್ಕೊಂಡು ಬಂದು ಡಿಸ್ಕ್ರಿಪ್ಷನ್ನಲ್ಲಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿ ಒಂದು ಸ್ವಲ್ಪ ನಿಮ್ಮ ವಿಡಿಯೋದಲ್ಲಿ ಏನು ಹೇಳಿದ್ದೀರಾ, ಏನೇನು ಮಾತಾಡಿದ್ದೀರಾ, ಏನು ಅದರಲ್ಲಿ ನೀವು ಡೀಟೇಲ್ಸ್ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ಬರೆದ್ಬಿಟ್ಟು ಅದು ಕೂಡ ನೀವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿ. ಅದ್ರ ಜೊತೆ ಹ್ಯಾಶ್ ಟ್ಯಾಗ್ಸ್ ಒಂದು ಸ್ವಲ್ಪ ಹಾಕಿ, ಆಮೇಲೆ ಲಾಂಗ್ ಟೈಲ್ ಕೀವರ್ಡ್ಸ್ ಕೂಡ ಒಂದು ಸ್ವಲ್ಪ ಆ್ಯಡ್ ಮಾಡಿ ನಿಮ್ಮ ಟಾಪಿಕ್ ಪ್ರಕಾರ. ಓಕೆ, ಅದಿಷ್ಟು ಮಾಡಿದ ಮೇಲೆ ಕೆಳಗಡೆ ನೋಡಿ ವಿಸಿಬಿಲಿಟಿ ಅಂತ ಇದೆ, ಪಬ್ಲಿಕ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪಬ್ಲಿಕ್ ಅಂತ ಇದ್ದಾಗ ಈ ರೀತಿ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪಬ್ಲಿಕ್ಕು, ಮೆಂಬರ್ಸ್ ಓನ್ಲಿ, ಮಾನಿಟೈಸೇಷನ್ ಆಗಿದ್ದರೆ ಇದು ಬರುತ್ತೆ. ಆಮೇಲೆ ಅನ್ಲಿಸ್ಟೆಡ್ ಅಂತ ಇರುತ್ತೆ, ಪ್ರೈವೇಟ್ ಅಂತ ಇರುತ್ತೆ. ನೋಡಿ ಇಲ್ಲಿ ಮೆಂಬರ್ಸ್ ಓನ್ಲಿ ಅಂತ ಏನು ಬಂದಿದೆ ನೋಡಿ, ಮಾನಿಟೈಸೇಷನ್ ಆದಾಗ ಮೆಂಬರ್ಸ್ ಆನ್ ಮಾಡಿದರೆ ಅದು ಬಂದಿರುತ್ತೆ, ಇಲ್ಲಾಂದರೆ ಇರಲ್ಲ. ಮೂರು ಆಪ್ಷನ್ ಮಾತ್ರ ನಿಮ್ಗೆ ತೋರಿಸುತ್ತೆ. ಅದರ ಕೆಳಗಡೆ ನೋಡಿ ಸ್ನೇಹಿತರೆ ಶೆಡ್ಯೂಲ್ ಅಂತ ಇದೆ. ಶೆಡ್ಯೂಲ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಪಬ್ಲಿಷ್ ನಾವು ಅಂತ ಮೇಲ್ಗಡೆ ತೋರಿಸ್ತಾ ಇರುತ್ತೆ, ಅದನ್ನು ಬಿಟ್ಬಿಡಿ. ಕೆಳಗಡೆ ಶೆಡ್ಯೂಲ್ ಅಂತ ಇದೆ, ಫ್ರಾಮ್ ಪ್ರೈವೇಟ್ ಟು ಪಬ್ಲಿಕ್ ಅಂತ ಇದೆ. ಪ್ರೈವೇಟ್ನಿಂದ ಯಾವಾಗ ಪಬ್ಲಿಕ್ ಆಗಬೇಕು ಅನ್ನೋದು ಅಲ್ಲಿ ಇದೆ. ಸೊ ಅಲ್ಲಿ ನೀವೇನು ಮಾಡಬೇಕು, ಕೆಳಗಡೆ ಡೇಟ್ ತೋರಿಸ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೇಟ್ ತೋರಿಸುತ್ತೆ, ಯಾವ ಡೇಟ್ಗೆ ನೀವು ಅಪ್ಲೋಡ್ ಮಾಡಬೇಕು ವಿಡಿಯೋ, ಆ ಡೇಟ್ ಫಿಕ್ಸ್ ಮಾಡಿ. ನೋಡಿ ಇವತ್ತು 24, 25 ಏನೋ ಡೇಟ್ ಇದೆ, ಆ ಡೇಟನ್ನು ನೀವು ಸೆಲೆಕ್ಟ್ ಮಾಡಿ. ಇಲ್ಲ ನಿಮಗೆ ನಾಳೆ ಬೇಕಾಗಿದೆ, ನಾಡಿದ್ದು ಬೇಕಾಗಿದೆ, ಯಾವ ಡೇಟ್ ಬೇಕೋ ಆ ಡೇಟ್ಗೆ ಫಿಕ್ಸ್ ಮಾಡ್ಕೋಬೋದು. ಸೊ ಫಸ್ಟ್ ಡೇಟ್ ಸೆಲೆಕ್ಟ್ ಮಾಡಿ. ಸೊ 25ನೇ ತಾರೀಕು ಇವತ್ತೇ ಸಾಯಂಕಾಲ 7 ಗಂಟೆಗೆ 8 ಗಂಟೆಗೆ ನನ್ನ ವೀಡಿಯೋ ಪಬ್ಲಿಷ್ ಆಗಬೇಕಾಗಿದೆ. ಇಲ್ಲಾಂದರೆ 26ನೇ ತಾರೀಕಿಗೆ ನಾಳೆ ಆಗಬೇಕಾಗಿದೆ, 27ಕ್ಕೆ ಆಗಬೇಕಾಗಿದೆ, 28ನೇ ತಾರೀಕಿಗೆ ಆಗಬೇಕಾಗಿದೆ ಅಂದರೆ ಆ ಡೇಟನ್ನು ಇಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಯಾವುದು ಡೇಟ್ ಬೇಕೋ ಆ ಡೇಟ್ ತೊಗೋಬೋದು, ಇಲ್ಲಾಂದರೆ ಮಂತ್ ಚೇಂಜ್ ಮಾಡಿಕೊಂಡು ಆ ಮಂತಲ್ಲಿ ನೀವು ಅದನ್ನು ಹಾಕ್ಬೋದು. ಸೊ ಎಷ್ಟು ದಿನ ಬೇಕೋ ಅಷ್ಟು ಮುಂದೆ ನೀವು ಅದನ್ನು ಶೆಡ್ಯೂಲ್ ಮಾಡಿ ಇಡ್ಬೋದು.
ಸೊ ಇಲ್ಲಿ 25 ಜೂನ್ ನಾನು ಸೆಲೆಕ್ಟ್ ಮಾಡ್ತೀನಿ. ಓಕೆ ಮಾಡ್ತೀನಿ. ಓಕೆ ಮಾಡಿದ ತಕ್ಷಣ ಇಲ್ಲಿ ನೋಡಿ ಟೈಮ್ ಬರುತ್ತೆ, ಟೈಮ್ ಫ್ರೇಮ್ ಬರುತ್ತೆ. ಇಲ್ಲಿ 12 ಗಂಟೆ ತೋರಿಸ್ತಿದೆ. ಸೊ 12 ಗಂಟೆ ಇದೆ. ಇಲ್ಲಿ ಒಂದು ಸರ್ಕಲ್ ಇದೆ, ಒಂದು ಲೈನ್ ಬಂದು ಒಂದು ವೈಟ್ ಕಲರ್ ಡಾಟ್ ತೋರಿಸ್ತಾ ಇದ್ದಾನೆ. ಸೊ ಅದು ಡಾಟ್ 7 7 ಗಂಟೆ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ ಎಲ್ಲಿ 7 ಗಂಟೆ ಅದು ಕ್ಲಿಕ್ಕಾಗಿ ಏನಾಗುತ್ತೆ ಅಂದರೆ ಸೆಕೆಂಡ್ಸ್ ಇದಕ್ಕೆ ಬರುತ್ತೆ, ನಿಮಿಷಕ್ಕೆ ಬರುತ್ತೆ, ಗಂಟೆ ಬಿಟ್ಟು ನಿಮಿಷಕ್ಕೆ ಅದು ಬರುತ್ತೆ. ಸೊ 7 ಗಂಟೆ ಸೆಲೆಕ್ಟ್ ಆಗಿದೆ. ಆಮೇಲೆ 7:30ಕ್ಕೆ ನನಗೆ ಆ ವಿಡಿಯೋ ಬೇಕಾಗಿದೆ, ಪಬ್ಲಿಷ್ ಆಗಬೇಕಾಗಿದೆ ಅಂದರೆ 7:30 ಇದೆ, 7:35 ನಾನು ಮಾಡ್ತೀನಿ. 7:35 ಇಲ್ಲಿ ನೋಡ್ಬೋದು. ಸೊ 7 ಗಂಟೆ 35 ನಿಮಿಷ ಆಯಿತು. ಇನ್ನು AM PM ಅಂತ ಇರುತ್ತೆ. ಸಾಯಂಕಾಲ ಇದ್ದರೆ PM ನಾನು ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಈ ರೀತಿ ಸಾಯಂಕಾಲ PM select ಮಾಡ್ತೀನಿ. PM select ಮಾಡಿಕೊಂಡು ಓಕೆ ಮಾಡ್ತೀನಿ. ಓಕೆ ಮಾಡಿದ ಮೇಲೆ ಈ ವಿಡಿಯೋ ಪ್ರೈವೇಟ್ ಇದ್ದು 7:30 ಗಂಟೆಗೆ 7:35 ನಿಮಿಷಕ್ಕೆ ಸೆಟ್ ಮಾಡಿದ್ದೀನಿ. ಅದು ತಾನಾಗೆ ಪಬ್ಲಿಕ್ ಆಗಬೇಕು, ಆವಾಗಲೇ ಗೊತ್ತಾಗಬೇಕು ಜನರಿಗೆ. ಅಂದರೆ ಇದನ್ನು ನೀವು ಓಕೆ ಮಾಡ್ಬೋದು. ಇಲ್ಲಾಂದರೆ ಸೆಟ್ ಆ್ಯಸ್ ಎ ಪ್ರೀಮಿಯರ್ ಅಂತ ಇರುತ್ತೆ, ಅಂದರೆ ಅಡ್ವಾನ್ಸ್ ಆಗಿ ಜನರಿಗೆ ಗೊತ್ತಾಗುತ್ತೆ. ಸೆಟ್ ಆ್ಯಸ್ ಎ ಪ್ರೀಮಿಯರ್ ಮೇಲೆ ನೀವು ಚೆಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದರೆ 7 ಗಂಟೆ 35 ನಿಮಿಷಕ್ಕೆ ಈ ವಿಡಿಯೋ ಪಬ್ಲಿಕ್ ಆಗುತ್ತೆ ಅನ್ನೋದು ಅಲ್ಲಿ ನೋಟಿಫಿಕೇಷನ್ ಕಾಣ್ತಾ ಇರುತ್ತೆ. ನೀವು ನೋಡಿರ್ಬೋದು, ಶೆಡ್ಯೂಲ್ ಅಂತ ಅಲ್ಲಿ ಬರ್ತಾ ಇರುತ್ತೆ. ಪ್ರೀಮಿಯರ್ ಮಾಡಿದರೆ ಪ್ರೀಮಿಯರ್ ಅಂತ ಬರ್ತಾ ಇರುತ್ತೆ. ಪ್ರೀಮಿಯರ್ ಕೆಳಗಡೆ ಇದೆ, ಪ್ರೀಮಿಯರ್ ಬೇಕು ಅಂದರೆ ಪ್ರೀಮಿಯರ್ ಕೂಡ ಮಾಡ್ಕೋಬೋದು. ಸೊ ಈ ರೀತಿ ನೀವು ಸೆಟ್ ಆ್ಯಸ್ ಎ ಪ್ರೀಮಿಯರ್ ಅಂತ ಇದೆ, ಪ್ರೀಮಿಯರ್ ಮೇಲೆ ಕ್ಲಿಕ್ ಮಾಡಿ ಸೆಟ್ ಮಾಡ್ಕೋಬೇಕು. ಅಲ್ಲಿ ಶೆಡ್ಯೂಲ್ ಅಂತ ಬರುತ್ತೆ, ಪ್ರೀಮಿಯರ್ ಅಂತ ಬರುತ್ತೆ. ಸೊ ಅಂದರೆ ಈ ಟೈಮಿಗೆ ಈ ವಿಡಿಯೋ ಪಬ್ಲಿಷ್ ಆಗುತ್ತೆ, ಅಲ್ಲಿ ತೋರಿಸ್ತಾ ಇರುತ್ತೆ, ಹೌದಾ? ಸೊ ಈ ರೀತಿ ಮಾಡ್ಬೋದು. ಬೇಡ ಅಂದರೆ ಇದನ್ನು ಅನ್ಚೆಕ್ ಮಾಡಿದರೆ ಅಲ್ಲಿ ಕಾಣಲ್ಲ, ಬಟ್ ಟೈಮ್ ಆದಮೇಲೆ ಅದು ಪಬ್ಲಿಕ್ ಆಗಿಬಿಡುತ್ತೆ. ಈ ರೀತಿ ಅಲ್ಲಿ ಇರುತ್ತೆ. ನಾನು ಏನು ಮಾಡ್ತೀನಿ, ಸೆಟ್ ಆ್ಯಸ್ ಎ ಪ್ರೀಮಿಯರ್ ಅಂದರೆ ಈ ನಂದು ಏನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಸಾಯಂಕಾಲ 7 ಗಂಟೆ 35 ನಿಮಿಷಕ್ಕೆ ಪಬ್ಲಿಕ್ ಆಗುತ್ತೆ ಅಂತ ಜನರಿಗೆ ಕಾಣಲಿ ಅಂತ ನಾನು ಸೆಟ್ ಆ್ಯಸ್ ಎ ಪ್ರೀಮಿಯರ್ ಅಂತ ಮಾಡ್ತೀನಿ. ಮಾಡ್ಕೊಂಡ್ಮೇಲೆ ನಾನು ಇಲ್ಲಿ ಬ್ಯಾಕ್ ಬರ್ತೀನಿ ಸ್ನೇಹಿತರೆ. ಸೊ ಬ್ಯಾಕ್ ಬರಬೇಕು, ಜಸ್ಟ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ಮಾನಿಟೈಸೇಷನ್ ಚಾನಲ್ ಆನ್ ಆಗಿತ್ತು, ನಿಮ್ಮ ಚಾನಲ್ ಮೇಲೆ ಮಾನಿಟೈಸೇಷನ್ ಆನ್ ಆಗಿತ್ತು ಅಂದರೆ ಮಾನಿಟೈಸೇಷನ್ ಆನ್ ಆಫ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಏರೋ ಮಾರ್ಕ್ ಕಾಣ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಆನ್ ಮಾಡ್ಕೋಬೇಕು. ಆನ್ ಮಾಡಿ ಬ್ಯಾಕ್ ಬನ್ನಿ. ಓಕೆ, ಇದಿಷ್ಟು ಮಾಡಿದ ಮೇಲೆ ಇನ್ನು ಸೆಟ್ಟಿಂಗ್ಸ್ ಬಗ್ಗೆ ಇನ್ನೂ ಕಂಪ್ಲೀಟಾಗಿ ವಿಡಿಯೋ ಬೇಕು ಅಂದರೆ ಹೇಳಿ, ಕಂಪ್ಲೀಟ್ ಸೆಟ್ಟಿಂಗ್ಸ್ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಜಸ್ಟ್ ನಾನು ಪಬ್ಲಿಷ್ ಈ ರೀತಿ ಯಾವ ರೀತಿ ಮಾಡಬೇಕು ಅನ್ನೋದು ನಾನು ಶೆಡ್ಯೂಲ್ ಮಾಡಿ ಹೇಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತೇನೆ. ಸೊ ಇಷ್ಟು ಮಾಡಿದ ಮೇಲೆ ಇಲ್ಲಿ ನೋಡಿ, 25 ಜೂನ್ 2025 7:35 PM ಅಂತ ಇಲ್ಲಿ ತೋರಿಸ್ತಾ ಇದೆ, ಹೌದಾ? ಸೊ ಈಗ ನಾನು ಅಪ್ಲೋಡ್ ಮಾಡಿಬಿಡ್ತೀನಿ. ಅಪ್ಲೋಡ್ ಮಾಡಿದ ಮೇಲೆ ಈ ವಿಡಿಯೋ 7 ಗಂಟೆ 35 ನಿಮಿಷ ಅಪ್ಲೋಡ್ ಆಗಿ ಕಂಪ್ಲೀಟ್ ಪ್ರೊಸೆಸಿಂಗ್ ಆದಮೇಲೆ ಇಲ್ಲಿ ನೋಡ್ಬೋದು ನೀವು, ಪ್ರೊಸೆಸಿಂಗ್ ನಡೀತಾ ಇದೆ, ಅಪ್ಲೋಡಿಂಗ್ ಆಗ್ತಾ ಇದೆ. ಸೊ ಈ ವಿಡಿಯೋ ಕಂಪ್ಲೀಟ್ ಅಪ್ಲೋಡ್ ಆದಮೇಲೆ ಅಲ್ಲಿ ಕಾಣುತ್ತೆ ಅದು 7 ಗಂಟೆ 35 ನಿಮಿಷಕ್ಕೆ ಈ ಚಾನಲ್ ಮೇಲೆ ಈ ವಿಡಿಯೋ ಪಬ್ಲಿಷ್ ಆಗಲಿದೆ ಅಂತ. ಸೊ ಈ ರೀತಿ ನೀವು ಟೈಮ್ ಕೊಟ್ಟು ಅದನ್ನು ಅಪ್ಲೋಡ್ ಮಾಡಿ ಇಡಬಹುದು, ಶೆಡ್ಯೂಲ್ ಮಾಡಿ ಇಡ್ಬೋದು. ಈ ರೀತಿ ಮಾಡೋದ್ರಿಂದ ನಮ್ಮ ಚಾನಲ್ ಮೇಲೆ ಅಥವಾ ವಿಡಿಯೋ ಮೇಲೆ ಏನಾದರೂ ಸಮಸ್ಯೆ ಇತ್ತು ಅಂದರೆ ಅದು ನಮ್ಗೆ ಗೊತ್ತಾಗುತ್ತೆ. ಅದು ಅಲ್ಲದೆ ಒಂದು ಸ್ವಲ್ಪ ವಿಡಿಯೋದಲ್ಲಿ ವಿಡಿಯೋನೂ ಕೂಡ SEO ಆಗುತ್ತೆ. ಸೊ ಆ ರೀತಿ ಅಪ್ಲೋಡ್ ಮಾಡಿ ಇಡೋದ್ರಿಂದ ಅಲ್ಗೋರಿದಮ್ ಅದನ್ನು ಸ್ಟಡಿ ಮಾಡಿ ಯಾರಿಗೆ ಆ ವಿಡಿಯೋ ಸಜೆಸ್ಟ್ ಮಾಡಬೇಕಾಗಿದೆ ಆ ಟೈಮಿಗೆ ಕರೆಕ್ಟ್ ಸಜೆಸ್ಟ್ ಮಾಡುತ್ತೆ. ಸೊ ಈ ರೀತಿ ವಿಡಿಯೋ ಶೆಡ್ಯೂಲ್ ಮಾಡಿ ಅಪ್ಲೋಡ್ ಮಾಡೋದ್ರಿಂದ ನಮ್ಗೆ ಬೆನಿಫಿಟ್ ಇದೆ. ಇದೊಂದಿದೆ. ಇಲ್ಲ ಅಂದರೆ ನೀವು ಬೇಕು ಅಂದಾಗ ಅಪ್ಲೋಡ್ ಮಾಡಿ ಅದನ್ನು ಹಾಗೆ ಪಬ್ಲಿಷ್ ಮಾಡ್ಬೋದು. ಬಟ್ ಅದು ಮಾಡೋದಕ್ಕಿಂತ ಈ ರೀತಿ ಮಾಡೋದು ಬೆಟರ್ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಸೊ ಈ ರೀತಿ ಮಾಡಲಿಕ್ಕೆ ಟ್ರೈ ಮಾಡಿ. ಬೇಕು ಅಂದರೆ ಪ್ರೀಮಿಯರ್ ಮಾಡಿ, ಬೇಡ ಅಂದರೆ ಪ್ರೀಮಿಯರ್ ಅನ್ಚೆಕ್ ಮಾಡಿಕೊಂಡು ಶೆಡ್ಯೂಲ್ ಮಾಡಿ ಇಟ್ಬಿಡಿ. ಅದು 7:35 ಅದು ತಾನಾಗೆ ಪಬ್ಲಿಕ್ ಆಗಿಬಿಡುತ್ತೆ. ನೀವು ಅಪ್ಲೋಡ್ ಮಾಡಿದ್ದೀರಾ, ನಿಮ್ಮ ಕೆಲಸ ಇದೆ, ಎಲ್ಲೋ ಹೋಗಿದ್ದೀರಾ ಅಂದರೆ ಅದು ತಾನಾಗೆ ಪಬ್ಲಿಕ್ ಆಗಿಬಿಡುತ್ತೆ. ನೀವೇನೂ ಮಾಡೋದು ಬೇಕಾಗಿಲ್ಲ. ಅಪ್ಲೋಡ್ ಮಾಡಿ ಈ ರೀತಿ ಶೆಡ್ಯೂಲ್ ಮಾಡಿ ನಿಮ್ಮ ಕೆಲಸನ ನೀವು ಮಾಡ್ತಾ ಹೋದರೆ ಸಾಕು, ಆ ವಿಡಿಯೋ ಟೈಮ್ ಆದ ತಕ್ಷಣ ಪಬ್ಲಿಕ್ ಆಗಿಬಿಡುತ್ತೆ. ಸೊ ಈ ರೀತಿ ನೀವು ಶೆಡ್ಯೂಲ್ ಮಾಡ್ಕೊಂಡು ಕೆಲಸ ಮಾಡ್ಬೋದು. ವಿಡಿಯೋ ರೆಡಿ ಆದ ತಕ್ಷಣಕ್ಕೆ ವಿಡಿಯೋ ಅಪ್ಲೋಡ್ ಮಾಡಿ ಪಬ್ಲಿಕ್ ಮಾಡಲಿಕ್ಕೆ ಹೋಗಬೇಡಿ, ದಯವಿಟ್ಟು ಈ ರೀತಿ ಮಾಡಬೇಡಿ. ವಿಡಿಯೋ ಅಪ್ಲೋಡ್ ಮಾಡಿ ಅದನ್ನು ಶೆಡ್ಯೂಲ್ ಮಾಡಿ. 3 ಗಂಟೆಗೆ ಬೇಕು, 3 ಗಂಟೆ ಕರೆಕ್ಟ್ ಟೈಮಿಗೆ ಡೈಲಿ ಇದನ್ನು ಯೂಸ್ ಮಾಡ್ಕೊಳ್ಳಿ. ಕೊಟ್ಟಿರೋ ಫ್ಯೂಚರನ್ನು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಚಾನಲ್ ಒಂದು ಏನೋ ನ್ಯೂಸ್ ಇದೆ ಅಂದರೆ ಅದನ್ನು ಯದ್ವಾ ತದ್ವಾ ಬೇಕಂದಾಗ ಅದನ್ನು ಅಪ್ಲೋಡ್ ಮಾಡ್ಬೋದು. ಯಾಕಂದರೆ ನ್ಯೂಸ್ ಕೊಡೋದಿರುತ್ತೆ, ಅದನ್ನು ಟೈಮಿಗೆ ನಾವು ಹಾಗೆ ಅಪ್ಲೋಡ್ ಮಾಡೋದಿರುತ್ತೆ. ಬಟ್ ನಿಮ್ಮ ಚಾನಲ್ ಬೇರೆ ಟಾಪಿಕ್ ಮೇಲಿದೆ, ಒಂದು ಟೈಮ್ ಫಿಕ್ಸ್ ಮಾಡಿಕೊಂಡು ಬೆಳಿಗ್ಗೆ 9 ಗಂಟೆನೋ, ಮಧ್ಯಾಹ್ನ 3 ಗಂಟೆನೋ, ಸಾಯಂಕಾಲ 6 ಗಂಟೆನೋ, 7 ಗಂಟೆನೋ, 9 ಗಂಟೆನೋ, ಈ ರೀತಿ ಒಂದು ಫಿಕ್ಸ್ ಟೈಮಿಂಗ್ ಮಾಡಿಕೊಂಡು ನಿಮ್ಮ ಚಾನಲ್ ಮೇಲೆ, ಇಂಥ ಚಾನಲ್ ಮೇಲೆ ಈ ಟೈಮಿಗೆ ಈ ವಿಡಿಯೋ ಬರುತ್ತೆ ಅನ್ನೋದು ಜನರಿಗೆ ಮನವರಿಕೆ ಆಗಿಬಿಡುತ್ತೆ. ನೋಟಿಫಿಕೇಷನ್ ಬರೋದು ಮಾತ್ರ ನೋಡ್ತಾ ಇರ್ತಾರೆ, 7 ಗಂಟೆಗೆ ಈ ಚಾನಲ್ ಮೇಲೆ ವಿಡಿಯೋ ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಸೊ ಡೈಲಿ ನೀವು ಅದನ್ನು ರೂಢಿ ಮಾಡ್ಕೊಂಡ್ಬಿಟ್ರೆ ಸೊ ಆ ಟೈಮಿಗೆ ಅವ್ರು ರೆಡಿ ಇರ್ತಾರೆ. ಓಕೆ, ಇದರಿಂದ ವ್ಯೂಸ್ ಬರೋ ಚಾನ್ಸ್ ಜಾಸ್ತಿ ಆಗುತ್ತೆ. ನೀವು ನೋಡಿರ್ಬೋದು, ಸೀರಿಯಲ್ಸ್ ಏನಾದರೂ ಇತ್ತು ಅಂದರೆ ಸಾಯಂಕಾಲ 7 ಗಂಟೆಗೇ ಪ್ರಸಾರ ಆಗುತ್ತೆ. ಅವ್ರ ಕಡೆ ಬೇಕಾಬಿಟ್ಟು ಎಪಿಸೋಡ್ಸ್ ಎಲ್ಲ ರೆಡಿ ಇರುತ್ತೆ, ಆದರೂ ಅವ್ರು ಬೇಕಾಬಿಟ್ಟು ಟೈಮಿಗೆ ಹಾಕಲ್ಲ. ಯಾಕೆ ಹಾಕಲ್ಲ ಹೇಳಿ? ಸೊ ಆಡಿಯನ್ಸ್ಗೆ ಒಂದು ಕರೆಕ್ಟ್ ಟೈಮ್ ಮ್ಯಾನೇಜ್ ಮಾಡ್ತಾರೆ. 7 ಗಂಟೆಗೆ ಹಾಕಬೇಕು, 7 ಗಂಟೆಗೆ ಬರುತ್ತೆ. 8 ಗಂಟೆಗೆ ಬರಬೇಕು, 8 ಗಂಟೆಗೇ ಬರುತ್ತೆ. ನೀವು ಏನು ಮಾಡ್ತೀರಾ, 8 ಗಂಟೆಗೆ ಸೀರಿಯಲ್ ಸ್ಟಾರ್ಟ್ ಆಗೋದಿದೆ, 8 ಗಂಟೆಗೆ ನಾವು IPL 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 9 ಗಂಟೆಗೆ ನಾವು ರೆಡಿ ಇರೋಣ. ಸೊ ಈ ರೀತಿ ಒಂದು ಶೆಡ್ಯೂಲ್ ಅನ್ನೋದು ಒಂದು ಕರೆಕ್ಟ್ ಟೈಮ್ ಫಿಕ್ಸ್ ಮಾಡೋದ್ರಿಂದ ಆಡಿಯನ್ಸ್ಗೆ ಗೊತ್ತಾಗುತ್ತೆ ಈ ಚಾನಲ್ ಮೇಲೆ ಈ ಟೈಮಿಂಗ್ಗೆ ಈ ವಿಡಿಯೋ ಬರುತ್ತೆ ಅನ್ನೋದು. ಸೊ ಇದರಿಂದ ನಿಮ್ಗೆ ಬೆನಿಫಿಟ್ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡಲಿಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಸೊ ಶೆಡ್ಯೂಲ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ಹೇಳಿರೋ ಪ್ರಕಾರ ಮಾಡಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ. ಮತ್ತು ಯಾವ ಟಾಪಿಕ್ ಮೇಲೆ ನಿಮಗೆ ವಿಡಿಯೋ ಬೇಕು ಕಮೆಂಟ್ ಹಾಕಿ. ನಿಮ್ಮ ಚಾನಲ್ ಹೆಸರು ತಗೊಂಡು ಅದರ ಪ್ರಕಾರ, ಆ ಟಾಪಿಕ್ ಪ್ರಕಾರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.